Hello friends, welcome back to my channel. Friends, ಇವಾಗ ಬೆಳಗ್ಗೆ ಆರು ಗಂಟೆ. ಸೊ ನಾವು ಇಷ್ಟು ಬೆಳಗ್ಗೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಗೆಸ್ ಮಾಡ್ತಾಯಿರಿ. ಸೊ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ ಹೋಗ್ತಾ ಈ ವ್ಲಾಗಲ್ಲಿ ನಿಮಗೂ ಗೊತ್ತಾಗತ್ತೆ. ಬೆಳಗ್ಗೆ ಬೇಗ ಎದ್ದು ಬೇಗ ರೆಡಿಯಾಗಿ ನಾವು ಮೂರು ಜನ ನೋಡಿ ಇವಾಗ ಪುತ್ತೂರಲ್ಲಿದ್ದೀವಿ, ಪುತ್ತೂರು ಪೆಟ್ರೋಲ್ ಬಂಕಲ್ಲಿದ್ದೀವಿ. ಸೊ ಸ್ವಲ್ಪ ಗಾಡಿಗೆ ಡೀಸೆಲ್ ಎಲ್ಲ ಹಾಕ್ಸೋದು, ಆಮೇಲೆ ಟಯರೆಲ್ಲ ಸ್ವಲ್ಪ ಚೆಕ್ ಮಾಡಿಸೋದು ಎಲ್ಲ ಇತ್ತು. ಸೊ ಅದೆಲ್ಲ ಕೆಲಸ ಆಗ್ತಾಯಿದೆ ಇವಾಗ. ಆ್ಯಂಡ್ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತಲೂ ಇವಾಗ ಹೋಗ್ತಾ ಹೇಳ್ತೀನಿ.
ಹಾಯ್ ಮಾಡು. Hello friends, welcome back to my channel. Friends, ಇವತ್ತು ನಾವು ವೆಕೇಶನ್ ಪ್ಲ್ಯಾನ್ ಮಾಡಿದ್ದೀವಿ. ಆ್ಯಕ್ಚುಲಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಎಲ್ಲಿಗೆ ಅಂತ ನಾನು ಹೋಗ್ತಾ ಹೋಗ್ತಾ ಹೇಳ್ತೀನಿ ವ್ಲಾಗಲ್ಲಿ, ಓಕೆನಾ? ಸೊ ಯಾರಾದರೂ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಮುಂದೆ ಒಳ್ಳೆ ಒಳ್ಳೆ ವೀಡಿಯೋಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕೋ ವೀಡಿಯೋಸ್ ಒಂದು ಮಿಸ್ ಆಗದೆ ನೀವು ನೋಡ್ಬೋದು. ಇವಾಗ ಆಲ್ರೆಡಿ ನಾವು ಮಡಿಕೇರಿ ಹತ್ರ ರೀಚ್ ಆಗ್ತಾ ಇದ್ದೀವಿ. ನೀವು ಗೆಸ್ ಮಾಡಿ, ಈ ವ್ಲಾಗ್ ಹೋಗ್ತಾ ಗೊತ್ತಾಗತ್ತೆ ನೀವು ಯಾರೆಲ್ಲ ಕರೆಕ್ಟ್ ಗೆಸ್ ಮಾಡಿದ್ದೀರಾ ಅಂತ ಆಮೇಲೆ ಕಲ್ ಕಮೆಂಟ್ ಮಾಡಿ ತಿಳಿಸಿ. ಪಾಪ ಇವಾಗಷ್ಟೇ ನೋಡಿ ನಿದ್ದೆ ಮಾಡಿ ಎದ್ದಿರೋದು, ಅವಳಿಗೆ ಮೊಬೈಲ್ ಬೇಕಂತೆ, ಅದಕ್ಕೆ ಹಠ ಮಾಡ್ತಾ ಇದ್ದಾಳೆ. ನಾನು ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಾಕು, ಯಾವಾಗ್ಲೂ ಇವಾಗಂತೂ ಹಂಗೆ ಮಾಡ್ತಾಳೆ, ಮೊಬೈಲ್ ಕಿತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾಳೆ. ಸೊ ಸಿಟ್ಟು ಬರ್ತಾ ಇದೆ ನೋಡಿ.
ಆ್ಯಂಡ್ ಆಲ್ಮೋಸ್ಟ್ ನಾವು ಮಡಿಕೇರಿಗಿನ್ನ ಒಂದು ಟೆನ್ ಕಿಲೋಮೀಟರ್ಸ್ ಇದೆ ಅನ್ಸುತ್ತೆ. ಸೊ ಮಡಿಕೇರಿ ರೂಟಲ್ಲಿ ಹೋಗ್ತಾ ಇರೋದು. ಗೆಸ್ ಮಾಡ್ತಾ ಇರಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಆ್ಯಂಡ್ ಇವಾಗಿನೇ ಮಳೆ ಕೂಡ ಸ್ವಲ್ಪ ಬರ್ತಾ ಇರುತ್ತೆ ಅಲ್ವಾ, ಚೆನ್ನಾಗಿರುತ್ತೆ ಅಂತ. ಪೀಕ್ ಸಮ್ಮರ್ ಸ್ವಲ್ಪ ಕಡಿಮೆ ಆಗಿದೆ ಅಲ್ಲ, ಹಾಗಾಗಿ ಇವಾಗ ಕರೆಕ್ಟ್ ಟೈಮ್ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಆ್ಯಂಡ್ ಸೊ ಇವಾಗ ಹೋಗೋಣ. ಆ್ಯಂಡ್ ಫಸ್ಟ್ ಇವಾಗ ಬ್ರೇಕ್ಫಾಸ್ಟ್ ಆಗಬೇಕು, ಸಿಕ್ಕಾಪಟ್ಟೆ ಹೊಟ್ಟೆ ಹರಿಸ್ ಹಸಿತಾ ಇದೆ. ಆಲ್ರೆಡಿ ನಾನು ನಾವು ಮನೆಯಿಂದ ಆರು ಗಂಟೆ ಹಂಗೆ ಹೊರಟಿದ್ವಿ. ಸೊ ಹೊಟ್ಟೆ ಬೇರೆ ಹಸಿತಾ ಇದೆ. ಇವಾಗ ಟೈಮ್ ಒಂದು ಏಳು ಐವತ್ತೆಂಟು ಗಂಟೆ ಹತ್ರ ಆಯಿತು. ಬೇಗ ಇದ್ದಿದ್ರಿಂದ ಸ್ವಲ್ಪ ಬೇಗನೆ ಹಸಿವೆ ಆಗ್ತಾ ಇದೆ. ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡಬೇಕು. ಮಡಿಕೇರಿನಲ್ಲಿ ಮಾಡೋಣ ಅಂದ್ಕೊಂಡಿದ್ವಿ. ಇಲ್ಲೆಲ್ಲೂ ಚೆನ್ನಾಗಿರೋ ಹೋಟೆಲ್ ಏನೂ ಇಲ್ಲ, ಚಿಕ್ಕ ಪುಟ್ಟದಿದೆ, ಚೆನ್ನಾಗಿರುತ್ತೋ ಇಲ್ವೋ, ಆಮೇಲೆ ಮತ್ತೆ ತಿರ್ಗಾ ಬೇರೆ ಕಡೆ ಯಾರಿಗೆ ಹೋಗೋದು ಅಂತ ಅಂದ್ಬಿಟ್ಟು ಮಡಿಕೇರಿಗೆನೆ ಹೋಗೋಣ ಅಂತ ಅಂದ್ಕೊಂಡು ಅಲ್ಲೇ ಸಿಟಿನಲ್ಲಿ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಮತ್ತೆ ಹೊರಡಬೇಕು. ಸೊ ಅವಾಗಲೇ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿಲ್ಲ ನಾನು, ಪಾಪು ಮಲ್ಕೊಂಡಿದ್ಲು ಹಾಗಾಗಿ. ಸೊ ಇವಾಗ ಅವಳು ಎದ್ದು ಸ್ವಲ್ಪ ಹೊತ್ತು ಫ್ರೆಶ್ ಆಗಿ ಆಮೇಲೆ ಮತ್ತೆ ನಾನು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡಿರೋದು. ಆ್ಯಂಡ್ ಬನ್ನಿ ವ್ಲಾಗಲ್ಲಿ ನಿನ್ನೂ ಕೂಡ ಕರ್ಕೊಂಡು ಹೋಗ್ತೀನಿ ನಾವ್ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ, ಓಕೆನಾ?
ಡ್ರೈವರ್ ಇಲ್ಲಿದ್ದಾರೆ.
ಡ್ರೈವ್ ವೈಟ್ ಶರ್ಟ್ ಹಾಕೊಂಡಿದ್ದಾರೆ ಇವತ್ತೇನೋ. ಆ್ಯಂಡ್ ಬನ್ನಿ ಹೋಗೋಣ.
ಫ್ರೆಂಡ್ಸ್, ಇವಾಗ ಮಡಿಕೇರಿ ಸಿಟಿಯಿಂದ ಸ್ವಲ್ಪ ಮುಂದೆ ಹೋದ ತಕ್ಷಣ ನಿಮಗೆ ಇಲ್ಲೊಂದು ಹೋಟೆಲ್ ಇದೆ. ಸೊ ನಾವು ಹೋಟೆಲ್ ಹೆಸರು ಬಂದು ಶಾಂತಿ ಸಾಗರ್ ಅಂತ. ಸೊ ಇಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಇಲ್ಲಿ ಸ್ವಲ್ಪ ಪಾರ್ಕಿಂಗ್ ಎಲ್ಲ ಸ್ಪೇಸ್ ಚೆನ್ನಾಗಿತ್ತು ಕೂಡ. ಆಲ್ರೆಡಿ ಒಂದು ಹೋಟೆಲ್ ಹತ್ರ ಹೋಗಿದ್ವಿ, ಅಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು. ತುಂಬ ಟೈಮ್ ಹಿಡ್ಸತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಸೊ ಹೋಗೋಣ, ಫಸ್ಟ್ ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದ್ದೆ ಅಲ್ವಾ. ಸೊ ಬೆಳಗ್ಗೆ ಬೇಗ ಎದ್ದಿದ್ದರಿಂದ ತುಂಬ ಹೊಟ್ಟೆ ಹಸಿತಾ ಇದೆ. ಸೊ ಹೋಗೋಣ, ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಪಾಪು ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮಾಡಬೇಕಿನ್ನ. ಯೂಶ್ವಲಿ ಅವಳು ಎಂಟು ಗಂಟೆ ಎಂಟೂವರೆ ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಮಾಡಿಸ್ತೀನಿ. ಅವಳಿಗೂ ಹೊಟ್ಟೆ ಹಸಿತಾ ಇರುತ್ತೆ. ಸೊ ಅವಳಿಗೂ ಕೂಡ ಬ್ರೇಕ್ಫಾಸ್ಟ್ ಕೊಡಬೇಕು. ಸೊ ಇವಾಗ ಹೋಟೆಲ್ಗೆ ಹೋಗಿ ಇಲ್ಲಿ ಏನಾದರೂ ಆರ್ಡರ್ ಮಾಡಬೇಕು ಅಂತ ನೋಡ್ತಾ ಇದ್ದೀನಿ. ತಾವು ಎಷ್ಟೇ ಹೋಟೆಲ್ಗೆ ಹೋಗಲಿ ಹೆಂಗೆ ಮಾಡಲಿ, ಬ್ರೇಕ್ಫಾಸ್ಟ್ಗೆ ಮೇಯ್ನಾಗಿ ನಾವು ಆರ್ಡರ್ ಮಾಡೋದು ಅಂತಂದರೆ ಈ ಸೌತ್ ಇಂಡಿಯನ್ಸು ದೋಸೆ ಇಲ್ಲ ಅಂತಂದರೆ ಇಡ್ಲಿ ವಡ, ಇದೇನೇ ಅಲ್ವಾ. ಎಷ್ಟು ಮೆನು ನೋಡಿದ್ರು ಏನೇ ನೋಡಿದ್ರು ಆರ್ಡರ್ ಮಾಡೋದಂತೂ ಪಕ್ಕಾ ಇಡ್ಲಿ ವಡ ಇಲ್ಲ ಮಸಾಲೆ ದೋಸೆ ಆ ಥರ. ಸೊ ನಾವೂ ಅಷ್ಟೇ ಬ್ರೇಕ್ಫಾಸ್ಟ್ ಮೇಯ್ನಾಗಿ ತೊಗೊಳೋದೇ ಇದು. ಸೊ ಹಾಗೆಯೇ ಇವಾಗ ಬ್ರೇಕ್ಫಾಸ್ಟ್ ಕೂಡ ಮುಗಿಸ್ಕೊಂಡು ವಾಪಸ್ಸು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಬೇಕು. ಬ್ರೇಕ್ಫಾಸ್ಟ್ ತುಂಬ ಚೆನ್ನಾಗಿತ್ತು. ನಾವು ಇಡ್ಲಿ ಮತ್ತು ವಡ ದೋಸೆ ತೊಗೊಂಡಿದ್ವಿ, ಚೆನ್ನಾಗಿತ್ತು.
ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಆಯ್ತು, ಪಾಪು ಕೂಡ ತಿನ್ಸಾಯ್ತು. ಹೆಂಗೋ ಕಷ್ಟಪಟ್ಟು ಅವಳೆಲ್ಲಂತೂ ತಿನ್ನೋದಕ್ಕೇನೆ ಹೋಗ್ಲಿಲ್ಲ. ಆಮೇಲೆ ಇಲ್ಲಿ ಕಾರಲ್ಲಿ ಕೂರಿಸ್ಕೊಂಡು ಅವಳಿಗೆ ತಿನ್ನಿಸ್ಬಿಟ್ಟು ಇವಾಗ ಇನ್ನು ಹೊರಡ್ಬೇಕು. ಸೊ ನೋಡಿ ಸರ್ಕಸ್ ಮಾಡ್ತಾ ಇದ್ದಾಳೆ.
ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ನಾವು ಕಣ್ಣೂರು ಹತ್ರ ರೀಚ್ ಆದ್ವಿ. ಇದು ಬಂದು ಮಡಿಕೇರಿ ಕೇರಳ ಬಾರ್ಡರ್ ಹತ್ರ ಹತ್ರ ಆಗತ್ತೆ ಸಾಧಾರಣ. ಆ್ಯಂಡ್ ನಾವೆಲ್ಲ ಹೋಗ್ತಾ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದರೆ ಜನ ಫ್ರೆಂಡ್ಸ್, ಹಾಗೇನೆ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ ಇವಾಗ ಹೇಳ್ತೀನಿ.
Take the next left. Continue for fourteen kilometers.
S, ನಾವು ಹೋಗ್ತಾ ಇರೋದು ಬಂದು ವಯನಾಡು. ಸೊ ಇವಾಗ ಫಸ್ಟ್ ನಾವು ನೋಡಿ ಇವಳು ಕ್ಯಾಮ್ರಾ ಕಿತ್ಕೊಳ್ಳೋದು. ಸೊ ತುಂಬ ಟೈಮ್ ಆಗಿತ್ತು, ನಾವು ಎಷ್ಟು ಮೂರು ದಿನಕ್ಕೆ ಹೋಗ್ತಾ ಇರೋದು ಬಂದು. ಫ್ರೆಂಡ್ಸ್, ಇವಾಗ ನಾವು ಹೋಗ್ತಾ ಇರೋದು ಬಂದು ವಯನಾಡು. ಆ್ಯಂಡ್ ನಾನು ಅವಾಗಲೇ ಹೇಳಿದೆ ಅಲ್ವಾ. ಆ್ಯಂಡ್ ನಾವು ಆಲ್ಮೋಸ್ಟ್ ತುಂಬ ಟೈಮ್ ಆಗಿದೆ ಈ ಥರ ವೆಕೇಶನ್ ಎಲ್ಲ ಬಂದು. ಆ್ಯಂಡ್ ತುಂಬ ತುಂಬ ಟೈಮ್ ಆಗಿದೆ ಅಂತಲೇ ಹೇಳ್ಬೋದು. ನಾವು ಒನ್ ಅವರಕ್ಕೆ ಟೂ ಡೇಸ್ ಹೋಗಿದ್ವಿ ಎಲ್ಲ, ಅದೇ ಲಾಸ್ಟ್ ಅನಿಸುತ್ತೆ. ಆಮೇಲೆ ಎಲ್ಲೂ ಹೋಗಿರಲಿಲ್ಲ. ಸೊ ಹಾಗೆ ಇವಾಗ ಮಳೆ ಬೇರೆ ಬಂತಲ್ವಾ, ಈಗ ಪೀಕ್ ಸಮ್ಮರ್ ಕೂಡ ಮುಗೀತು. ಸೊ ಹಾಗಾಗಿ ಇವಾಗ ಸ್ವಲ್ಪ ಫ್ರೀ ಮಾಡ್ಕೊಂಡು ಇವಾಗ ಸ್ವಲ್ಪ ಫ್ರೀ ಮಾಡಿಕೊಂಡು ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ, ಒಂದು ವೀಡಿಯೋ ಮಾಡಬೇಕಾದ್ರೆ ಎಷ್ಟು ಟೇಕ್ ಆಯಿತು ಅಂತ ಇವಾಗ ನೋಡಿರ್ಬೋದು ನೀವು. ಒಂದು ಸೆಂಟೆನ್ಸ್ ಹೇಳಬೇಕು ಅಂತಂದರೆ ಸಾವಿರ ಸತಿ ವೀಡಿಯೋ ಪಾಸ್ ಮಾಡಿ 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 ವೀಡಿಯೋ ಮಾಡಬೇಕಾಗತ್ತೆ. Because ಪಾಪು ಇವಾಗಂತೂ ಬಿಡೋದೇ ಇಲ್ಲ, ವೀಡಿಯೋ ಮಾಡೋದಕ್ಕೂ ಬಿಡೋದಿಲ್ಲ. ಮೊಬೈಲೆಲ್ಲ ತೊಗೊಳೋದಕ್ಕೆ ಟ್ರೈ ಮಾಡ್ತಾಳೆ, ಇಲ್ಲ ಅಂತಂದರೆ ಜೋರಾಗಿ ಅಳ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಹೀಗೆಲ್ಲ ಆಗತ್ತೆ. ಬಟ್ ಬನ್ನಿ, ನಮ್ಮ ಜರ್ನಿ ಹೇಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದಂತೂ ಪ್ಲೇಸ್ ಬಗ್ಗೆ ಹೇಳೋದೇ ಬೇಡ. ಈ ಮಡಿಕೇರಿಯಿಂದ ಆ ಕಡೆ ಹೋಗ್ದಂಗೆ ತುಂಬ ಚೆನ್ನಾಗಿರುತ್ತೆ ನೇಚರ್ ನೋಡೋದಕ್ಕೇ. ಆ್ಯಂಡ್ ಇವಾಗ ಹೋಗ್ತಾ ಹೋಗ್ತಾ ನೋಡಿ, ಇವಾಗ ನಾವು ಕೇರಳ ಬಾರ್ಡರ್ ಒಳಗಡೆ ಹೋದ್ವಿ. ಅಂದರೆ ಕರ್ನಾಟಕ ಬಾರ್ಡರ್ ದಾಟಿ ಕೇರಳಕ್ಕೆ ಎಂಟ್ರಿ ತೊಗೊಂಡ್ವಿ. ಆ್ಯಂಡ್ ಅಲ್ಲೇ ಹೋಗಿ ಬರಬೇಕಂದ್ರೆ ಚೆಕ್ ಪೋಸ್ಟ್ ತೋರಿಸ್ದೆ ಅಲ್ವಾ, ಸೊ ಅಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ತೊಗೊಳ್ತಾರೆ, ಇಲ್ಲಿಂದ ಇಲ್ಲಿಗೆ ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಸೊ ಆಫೀಸರ್ಸ್ ಇರ್ತಾರೆ ಅಲ್ಲಿ. ಸೊ ಅದೆಲ್ಲ ಡೀಟೇಲ್ಸ್ ಕೊಟ್ಟು ಮುಂದೆ ಬರ್ತಾ ಇದ್ವಿ. ಆ್ಯಂಡ್ ನೋಡಬೇಕಾದ್ರೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಕಾಡು ಇದೆಲ್ಲ, ರಿಸರ್ವ್ ಫಾರೆಸ್ಟು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲೆಲ್ಲ ಕಾರ್ ಅಥವಾ ನೀವೇನು ವೆಹಿಕಲಲ್ಲಿ ಬರ್ತೀರಾ, ವೆಹಿಕಲ್ ಎಲ್ಲ ನಿಲ್ಲಿಸಬಾರ್ದು. ಸೊ ಪಾರ್ಕ್ ಮಾಡೋ ಹಂಗಿಲ್ಲ. ಸೊ ನೋಡ್ಬೋದು, ರೋಡ್ ಫುಲ್ ಖಾಲಿ ಇದೆ, ಯಾರೂ ಇಲ್ಲ. ತುಂಬಾ ಚೆನ್ನಾಗಿ ಅನಿಸುತ್ತೆ ಈ ಥರ ಇದ್ದಾಗ.
ಇವಾಗ ಹಸ್ಬೆಂಡ್ ಇಲ್ಲೇನೆ ರೋಡ್ ಸೈಡಲ್ಲಿ ಆರೆಂಜ್ ಮಾರ್ತಾ ಇದ್ದಾರೆ. ಸೊ ಅಲ್ಲಿ ಹೋಗಿದ್ದಾರೆ ಆರೆಂಜ್ ತಗೊಬರ್ತೀನಿ ಅಂತ.
ಎಷ್ಟಿದೆ ಆರೆಂಜು?
ಇದು ನೂರು ನಲ್ವತ್ತು.
ಒಂದು ಕೆ ಜಿ
ಹ್ಞೂ, ಇದು ನೂರು.
ಇನ್ನೂರ ನಲ್ವತ್ತರದ್ದು ಕೊಡಿ, ಒಂದು ಕೆ ಜಿ ಕೊಡಿ.
ಹ್ಞೂ,
ಅದು ಅವಕಾಡೋವಾ?
ಅವಕಾಡೋ.
ಹಾಗೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡು ಇವಾಗ ಮತ್ತೆ ನಮ್ಮ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವಾಗ ನೋಡ್ತಾ ಇರೋದು ಬಂದು ನೀಲಗಿರಿ ಮರಗಳು. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಆರೋಗ್ಯಕ್ಕೆ ಮತ್ತು ಪರಿಸರಕ್ಕೆ ಸ್ವಲ್ಪ ಹಾನಿಕರ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಒಂದಷ್ಟಿದೆ. ನಿಮ್ಗೆ ಈ ಸೈಡ್ ಬಂದರೆ ಕೇರಳ, ಆಮೇಲೆ ಊಟಿ ಆ ಕಡೆ ಎಲ್ಲ ಸ್ವಲ್ಪ ಜಾಸ್ತಿನೇ ಇರುತ್ತೆ ನೀಲಗಿರಿ ಫಾರೆಸ್ಟು. ಇಲ್ಲಿ ಒಂದು ಸ್ವಲ್ಪ ಮರಗಳಿದೆ, ಜಾಸ್ತಿ ಏನೂ ಇಲ್ಲ, ಬಟ್ ಒಂದಷ್ಟಿದೆ. ಸೊ ಹಾಗೇನೆ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. ಆಕಾಶ ಅಂತೂ ನೋಡ್ಬೋದು, ತುಂಬ ಮೋಡ ಹಾಕಿತ್ತು, ಇನ್ನೇನು ಮಳೆ ಬರುತ್ತೆ ಅನ್ನೋ ಥರ ಇತ್ತು. ಬಟ್ ನಾವು ಆಲ್ಮೋಸ್ಟ್ ಸುಮಾರು ಮುಂದೆ ಹೋಗೋ ತನಕ ಮಳೆ ಏನೂ ಸಿಕ್ಕಿಲ್ಲ ನಮಗೆ. ರಿಟರ್ನ್ ನಾವು ಹೇಳಿದ್ವಿ ಎಲ್ಲ, ನೋಡಿದೆಲ್ಲ ನೀಲಗಿರಿ ಫಾರೆಸ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಆ್ಯಂಡ್ ಯಾ ನಾನು ಹೇಳ್ತಾ ಇದ್ದೆ. ಆ್ಯಂಡ್ ನಾವು ರಿಟರ್ನ್ ಬರಬೇಕಾದ್ರೆ ಅಂದರೆ ನಾವು ದೇವಸ್ಥಾನಕ್ಕೆ ಒಂದು ಒಳ್ಳೆ ಆನ್ the way ಒಂದಿದೆ, ತಿರುನೆಲ್ಲಿ ಮಹಾವಿಷ್ಣು ಟೆಂಪಲ್ ಅಂತ. ಸೊ ಅಲ್ಲಿಂದ ರಿಟರ್ನ್ ಬರಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ ಇತ್ತು. ಸೊ ಅದಂತೂ ತುಂಬ ಚೆನ್ನಾಗಿತ್ತು ನೋಡಿ. ನಾವಿವಾಗ ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಯಾವ ಥರ ಇದೆ ಅಂತ ನೋಡೋಣ. ತುಂಬಾ ಚೆನ್ನಾಗಿದೆ. ಆ್ಯಂಡ್ ತುಂಬ ಹಿಲ್ ಸ್ಟೇಷನಲ್ಲಿರುವಂಥ ದೇವಸ್ಥಾನ, ಸುತ್ತಲೂ ತುಂಬ ಬೆಟ್ಟ ಗುಡ್ಡ ಇದೆ, ಅದ್ರ ನಡುವೆ ಒಂದು ದೇವಸ್ಥಾನ. ಆ್ಯಂಡ್ ತುಂಬ ಹಳೆಯ ದೇವಸ್ಥಾನ ಅಂತ ಹೇಳ್ತಾರೆ. ಸೊ ನಾನಂತೂ ಇಲ್ಲೆಲ್ಲ ಫಸ್ಟ್ ಟೈಮ್ ಬರ್ತಾ ಇರೋದು, ತುಂಬ ಚೆನ್ನಾಗಿ ಅನ್ನಿಸ್ತು ನನಗೂ. ಆ್ಯಂಡ್ ಪಾಪು ಅಂತೂ ಫುಲ್ ಎಕ್ಸೈಟ್ ಆಗಿದ್ದಾಳೆ. ತುಂಬ ತುಂಬ ಹೊತ್ತಿಂದ ಕಾರಲ್ಲೇ ಇದ್ಲು ಅಲ್ವಾ. ಸೊ ಇವಾಗ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅವಳು ತುಂಬ ಖುಷಿ ಪಡ್ತಾ ಇದ್ದಾಳೆ. ನಾವು ದೇವಸ್ಥಾನಕ್ಕೆ ರೀಚ್ ಆಗುವಾಗ ಅರೌಂಡ್ ಒಂದು ಹನ್ನೆರಡು ಗಂಟೆ ಏನೋ ಆಗಿತ್ತು. ಸೊ ಹನ್ನೆರಡು ಗಂಟೆಗೆ ಅಲ್ಲಿ ಪೂಜೆ ಇರುತ್ತೆ. ಸೊ ನಾವು ರೀಚ್ ಆಗಿದ್ದ ಟೈಮ್ಗೆ ಪೂಜೆ ಕೂಡ ಅಲ್ಲೇ ಆಗ್ತಾಯಿತ್ತು. ಸೊ ಪೂಜೆ ಎಲ್ಲ ನೋಡಿಕೊಂಡು ಪ್ರಸಾದ ಎಲ್ಲ ತೊಗೊಂಡು ನಾವು ನೆಕ್ಸ್ಟ್ ಊಟ ಮಾಡೋಣ ಅಂತ ಅಲ್ಲೇ ಕೆಳಗಡೆ ಒಂದು ಹೋಟೆಲ್ ಇತ್ತು. ಸೊ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಇವಾಗ ದೇವಸ್ಥಾನದ ಸೈಡೆಲ್ಲ ಇರುತ್ತೆ ಅಲ್ವಾ, ಶಾಪ್ಸ್ ಎಲ್ಲ ಸಿಕ್ಕಾಪಟ್ಟೆ ಇದೆ, ಇಲ್ಲಂತೂ ನೋಡ್ಬೋದು. ಸ್ವಲ್ಪ ಮರದ ಪ್ರಾಡಕ್ಟ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಇದೆ. ಸೌಟ್ ಆಗಿರ್ಬೋದು, ಸ್ಪೂನ್ಸು, ಬೌಲ್ಸ್ ಆಗಿರ್ಬೋದು, ಈ ಗೆರಟೆ ಸೌಟೆಲ್ಲ ಬರುತ್ತಲ್ಲ ತೆಂಗಿನ ಚಿಪ್ಪಿಂದು, ಸೊ ಅದೆಲ್ಲನೂ ಇತ್ತು. ಹಾಗೆಯೇ ತೋರಿಸ್ತಾ ಇದ್ದೀನಿ. ಆ್ಯಂಡ್ ದೇವಸ್ಥಾನದ್ದು ಮೆಟ್ಟಲು ನೋಡಿ ಎಷ್ಟು ಎತ್ತರಕ್ಕಿದೆ ಅಂತ. ಆ್ಯಂಡ್ ಅದ್ರ ಮೇಲ್ಗಡೆ ಫುಲ್ಲು ಬೆಟ್ಟ ಪೂರ್ತಿ ಸುತ್ತುವರ್ಕೊಂಡಿದೆ ದೇವಸ್ಥಾನಕ್ಕೆ. ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮೇಲ್ಗಡೆ ಹೋದಾಗಂತೂ, ಅದ್ಭುತವಾಗಿದೆ ವ್ಯೂ ಅಂತೂ. ಸೊ ಬನ್ನಿ ಹೋಗೋಣ. ನಾನು ಮೇಲ್ಗಡೆ ಜಾಸ್ತಿ ವೀಡಿಯೋ ಮಾಡಿಲ್ಲ, because ದೇವಸ್ಥಾನದಲ್ಲಿ ವೀಡಿಯೋ ಮಾಡೋ ಪರ್ಮಿಷನ್ ಏನೂ ಇಲ್ಲ. ಹಾಗಾಗಿ ಆದಷ್ಟು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಇದಂತೂ ಸುಮಾರು ಹಳೇ ದೇವಸ್ಥಾನ. ಆ್ಯಂಡ್ ಇವಾಗ ನಾವು ಹೋಗೋ ಟೈಮಲ್ಲಿ ಅಲ್ಲಿ ಫುಲ್ ಜೀರ್ಣೋದ್ಧಾರ ಆಗ್ತಾಯಿತ್ತು, ಅಂದರೆ ಸ್ವಲ್ಪ ರಿನೋವೇಷನ್ ಕೆಲಸಗಳೆಲ್ಲ ನಡೀತಾ ಇತ್ತು ದೇವಸ್ಥಾನದ್ದು. ಸೊ ಹಾಗಾಗಿ ಇದು ಮೇಲುಗಡೆ ರೀ ಹತ್ತಿದ ತಕ್ಷಣ ದೇವಸ್ಥಾನದ ಎದುರುಗಡೆ ಹಿಂದುಗಡೆನೂ ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಒಂದು ತುಂಬ ಜನ ಅಂತಲೂ ಯಾರೂ ಇರಲಿಲ್ಲ, ಬಟ್ ಒಂದು ಸ್ವಲ್ಪ ಜನ ಇದ್ದರು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತೊಗೊಂಡು ಇಲ್ಲಿ ಸ್ವಲ್ಪ ವಿಂಡೋ ಶಾಪಿಂಗ್ ಥರ ಸುಮ್ಮನೆ ಪಾಪುಗೆ ಏನಾದರೂ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀವಿ. ಸೊ ಹಾಗೆ ನೋಡ್ತಾ ಇದ್ದೀನಿ ನಾನು. ಸುಮಾರು ಶಾಪ್ ಇದೆ ಇಲ್ಲಿ ಅಕ್ಕಪಕ್ಕ, ಸಿಕ್ಕಾಪಟ್ಟೆ ಇರುತ್ತೆ ಸೊ ಶಾಪ್ಸ್ ಎಲ್ಲ. ಸೊ ಹಾಗೇನೆ ಏನಾದರೂ ನೋಡಿಕೊಂಡು ಹೋಗ್ತಾ ಇದ್ದೀವಿ. ನಾವು ಊಟ ಬೇರೆ ಮಾಡಬೇಕು. ಇವಾಗ ಅಲ್ಲೇ ದೇವಸ್ಥಾನದ ಕೆಳಗಡೆ ಒಂದು ಹೋಟೆಲ್ ಇತ್ತು, ಅಲ್ಲಿಗೆ ಬಂದಿದ್ದೀವಿ. ಬಟ್ ಈ ಹೋಟೆಲ್ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ ಟೇಸ್ಟ್ ವೈಸ್ ನಾನು ಹೇಳ್ತಾ ಇರೋದು. ನಾವು ಹೋದಾಗ ನಾವೇನು ನಾರ್ಮಲ್ ಮೀಲ್ಸ್ ತೊಗೊಂಡಿದ್ವಿ, ಬಟ್ ಅದೇನು ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ, ಬಿಕ್ ಅದು ಅಷ್ಟೊಂದು ಟೇಸ್ಟಿಯಾಗಿ ಕೂಡ ಇರಲಿಲ್ಲ. ಸೊ ಕೇರಳ ಸ್ಟೈಲ್ ಥರ ಇತ್ತು, ಬಟ್ ಅಷ್ಟೊಂದು ಟೇಸ್ಟಿಯಾಗಿ ನಾನು ರೆಕಮೆಂಡ್ ಮಾಡೋ ಥರ ಇರಲಿಲ್ಲ. ಯಾರಾದರೂ ಬರೋರಿದ್ದರೆ ಬೇರೆ ಹೋಟ್ಲ್ ಟ್ರೈ ಮಾಡ್ಬೋದು, ಇದು ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ದೇವಸ್ಥಾನದಿಂದ ಸ್ಟೆಪ್ಸ್ ಇಳಿದಿದ ತಕ್ಷಣ ಲೆಫ್ಟ್ ಸೈಡಲ್ಲಿದೆ ಹೋಟೆಲ್. ಹೆಸರೇನು ಅಂತಲೂ ಗೊತ್ತಿಲ್ಲ, because ಅದೆಲ್ಲ ಮಲಯಾಳಮಲ್ಲೇ ಇತ್ತು. ನನಗಂತೂ ಮಲಯಾಳಂ ಒಂದು ಸ್ವಲ್ಪನೂ ಬರೋದಿಲ್ಲ, ಬಟ್ ಒಂದು ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ. ಎಸ್, ಸೊ ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲೇ ದೇವಸ್ಥಾನದ ಪಕ್ಕನೇ ಒಂದು ಕಾಡು ಥರ ಇದೆ, ಅಲ್ಲೇ ಒಂದು ಸ್ವಲ್ಪ ವಾಕಿಂಗ್ ಪಾತ್ ಥರ ಎಲ್ಲ ಇದೆ. ಸೊ ಅದನ್ನು ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಇಲ್ಲಿ ದೇವಸ್ಥಾನಕ್ಕೆ ಮುಂಚೆ ಬಂದಿದ್ರಂತೆ, ಸೊ ಅವ್ರಿಗೆ ಗೊತ್ತಿತ್ತು. ಸೊ ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದೀವಿ. ಸ್ವಲ್ಪ ನಡ್ಕೊಂಡು ಹೋಗೋದಕ್ಕಿದೆ, ಸ್ಟೆಪ್ಸ್ ಎಲ್ಲ ಇಳ್ಕೊಂಡು ಬರುವಾಗಂತೂ ಸಾಕು ಸಾಕಾಗತ್ತೆ. <laughs> ಸೊ ಹಾಗೆ ಹೋಗ್ತಾ ಇದ್ದೀವಿ. ಅಲ್ಲೂ ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಕೆರೆ ಎಲ್ಲ ಫುಲ್ ಒಂಥರ ಗ್ರೀನ್ ಕಲರ್ದೇನೋ ಪ್ಲ್ಯಾಂಟ್ ಎಲ್ಲ ತುಂಬ್ಕೊಂಡ್ಬಿಟ್ಟಿತ್ತು. ಅದನ್ನು ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ನೋಡ್ಬೋದು, ತುಂಬ ಸುಮಾರು ಸ್ಟೆಪ್ಸ್ ಇದೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ವಾಕ್ ಮಾಡ್ತಾ ಇದ್ದೀವಿ. ಸೊ ಈ ವಾಕಿಂಗ್ ಪಾತ್ ಸೈಡಲ್ಲೇನೋ ಒಂದು ಸಣ್ಣ ನದಿ ಥರ ಇದೆ. ಸೊ ಅದನ್ನೆಲ್ಲ ನೋಡಿಕೊಂಡು ಅಲ್ಲೇ ಸ್ವಲ್ಪ ವಾಕೆಲ್ಲ ಮಾಡಿಕೊಂಡು ವಾಪಸ್ ಬಂದ್ವಿ. ಹಾಗೆ ವಾಪಸ್ ಬರ್ತಾ ಇಲ್ಲಿ ಒಂದೆರಡು ಶಾಪಲ್ಲಿ ಏನೋ ನೋಡ್ತಾ ಇದ್ವಿ, ಪಾಪುಗೆ ಒಂದೆರಡು ಟಾಯ್ಸ್ ತೊಗೊಳ್ಳೋಣ ಅಂತ ಸುಮ್ಮನೆ ಹಾಗೆ ನೋಡ್ತಾ ಇದ್ದೀವಿ. ಚೆನ್ನಾಗಿತ್ತು ಕೆಲವೊಂದೆಲ್ಲ, ತುಂಬ ಕಾಸ್ಟ್ಲಿ ಅಂತ ಏನೂ ಅನಿಸಿಲ್ಲ, ರೀಸನೇಬಲ್ ಇತ್ತು. ಹಾಗೆ ಪಾಪು ಕೂಡ ಊಟ ಆಗಿರಲಿಲ್ಲ, ಅವಳಿಗಲ್ಲೇನು ತಿಂದಿರಲಿಲ್ಲ, ಸುಮ್ಮನೆ ಹಪ್ಪಳ ಹಿಡ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಪುಡಿ ಪುಡಿ ಮಾಡಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಹಾಗಾಗಿ ಇವಾಗ ಅವಳಿಗೆ ಊಟ ಮಾಡಿಸ್ಬೇಕು.
ಫ್ರೆಂಡ್ಸ್, ಇವಾಗ ಪಾಪುಗೆ ಸ್ವಲ್ಪ ಊಟ ಎಲ್ಲ ಮಾಡ್ಸಾಯ್ತು. ಸೊ ಅವಳು ಹೋಟೆಲ್ ಅಲ್ಲಿ ಏನು ಅಷ್ಟೊಂದು ತಿನ್ನಿ ತಿಂದಿಲ್ಲ. ಸೊ ಹಾಗಾಗಿ ಒಂದ್ ಸ್ವಲ್ಪ ಸೆರ್ಲಾಕ್ ಕೊಟ್ಟೆ ಅವಳಿಗೆ. ಸೊ ಇವಾಗ ಎಲ್ಲಾದ್ರೂ ಹೊರಗಡೆ ಹೋದಾಗ ಒಂದ್ ಸ್ವಲ್ಪ ಸ್ವಲ್ಪ ಕೊಡ್ತೀನಿ, ತಿಂತಾಳೆ ಅವಾಗ. ಅಂಡ್ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಇಲ್ಲಿ. ಇವಾಗಿಂದ ವಾಪಸ್ ಹೊರಡ್ಬೇಕು ನಾವು. ಅಂಡ್ ಬಾಟಲ್ ಎಲ್ಲ ಫಿಲ್ ಮಾಡ್ತಾ ಇದೀನಿ ನಾನು.
ಫ್ರೆಂಡ್ಸ್, ಇವಾಗ ಪಾಪುಗ್ ಊಟ ಮಾಡಿಸಿ ಎಲ್ಲ ಬಾಟಲ್ ಎಲ್ಲ ಫಿಲ್ ಮಾಡ್ಬೇಕಿತ್ತು, ರಿಫಿಲ್ ಮಾಡ್ಬಿಟ್ಟು ವಾಪಸ್ ಹೊರಟ್ವಿ. ನೋಡಿ ಇಲ್ಲಿ ಕ್ಯಾಪ್ ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ಇನ್ನ ನಿದ್ದೆ ಮಾಡೋ ಟೈಮು. ಸೊ ಇನ್ನ ನಾವು ಅವ್ರು ಬುಕ್ ಮಾಡಿರುವಂತ ರೂಮ್ಗೆ ಇನ್ನ almost five hours fifty fifty kilometres ಇದೆಯಂತೆ.
Fifty.
ಸೊ ಇನ್ನ ಮ್ಯಾಪ್ ಹಾಕೊಂಡು ಹೋಗ್ಬೇಕು. ಇಲ್ಲಿ ನೆಟ್ವರ್ಕ್ ಬೇರೆ ಇಲ್ಲ, ಒಂದ್ ಚೂರೇ ಚೂರು ನೆಟ್ವರ್ಕ್ ಸಿಗ್ತಾ ಇಲ್ಲ. ಸ್ವಲ್ಪ ಮುಂದೆ ಹೋದಾಗ ಸಿಗತ್ತೆ ಏನೋ ಅಂತ ಅನ್ಕೊಂಡಿದೀವಿ. ಅಂಡ್ ಜೋರಾಗಿ ಮಳೆ ಬರ್ತಾ ಇದೆ, ಸಖತ್ ಖುಷಿ ಆಗ್ತಾ ಇದೆ, ಚೆನ್ನಾಗ್ ಅನ್ಸುತ್ತೆ. ಈ ತರ ಫುಲ್ ಕಾಡು ನೋಡಿ ಇಲ್ಲಿ. ಸೊ ಅದು ಒಂಥರ ಚೆನ್ನಾಗಿದೆ. ಇವಳು ನೋಡಿ ಕ್ಯಾಪ್ ಹಾಕೋದು <laughs> ಹೆಂಗ್ ಕ್ಯಾಪ್ ಹಾಕ್ತಾರೆ ನೋಡಿ, ಹಾಕ್ತಾಳೆ ನೋಡಿ. ಹೆಂಗ್ ಮಗಳು ಕ್ಯಾಪ್ ಹಾಕು, ತಲೆಗಾಕು, ಟೊಪ್ಪಿ ಹಾಕು. ಆ <laughs> ಈ ತರ ಏನಾದ್ರು ತರಲೆ ಮಾಡ್ಕೊಂಡಿರೋದು. ಹಾ ತಗೋ ತಗೋ. ಡಾಮ್ ದೇವಸ್ಥಾನದಲ್ಲಿ ಏನು ಊಟ ಇದೆಯೋ ಅದೇನೋ ನಮ್ಗೆ ಗೊತ್ತಿಲ್ಲ, ಅಲ್ಲೇನೋ ಆ ಗೊತ್ತಿಲ್ಲ, ಬೋರ್ಡ್ ಅಲ್ಲೇನೋ ನಮ್ಗೇನೋ ಅರ್ಥನೂ ಆಗೋದಿಲ್ಲ.
Timings timings
ಟೈಮಿಂಗ್ಸ್ ಏನೋ ಇರ್ಬೇಕು. ನಾವು ಹೋಗಿದ್ದ ಟೈಮಲ್ಲೇನೋ ಯಾರು ಊಟಕ್ಕೆ ಆ ಥರ ಎಲ್ಲ ಏನು ಗೊತ್ತಿಲ್ಲ ನಮ್ಗೂ ಕರೆಕ್ಟ್ ಆಗಿ. ಸೊ ಹಾಗಾಗಿ ನಾವು ಹೋಟೆಲ್ಗೆ ಹೋದ್ವಿ. ಅಲ್ಲೇ ಕೆಳಗಡೆ ಇತ್ತು ನೋಡಿ, ಅಲ್ಲಿಗೆ ಹೋಗಿರೋದು. ಅಂಡ್ ಬನ್ನಿ, ಮಳೆ ಹೆಂಗ್ ಬರ್ತಾ ಇದೆ ತೋರಿಸ್ತೀನಿ. ನಮ್ಮ ಯಜಮಾನ್ರು ವಿಡಿಯೋ ಮಾಡ್ತಾ ಇದ್ದಾರೆ ಮಳೆಗೆ ಹೆಂಗ್ ಕಾಣುತ್ತೆ ಅಂತ. ಈ ಕಾಡು ಹಾಕ್ತೀನಿ, ಅದು ಕ್ಲಿಪ್ಪಿಂಗ್ ಹೆಂಗ್ ಬಂದಿದೆ ಗೊತ್ತಿಲ್ಲ, ಗೋಪುರದಲ್ಲಿ ಚೆನ್ನಾಗ್ ಬರುತ್ತೆ ಅಂತ ಶೂಟ್ ಮಾಡ್ತಾ ಇದ್ದಾರೆ.
ಫ್ರೆಂಡ್ಸ್, ನಾವು ಸುಲ್ತಾನ್ ಬತೇರಿನಲ್ಲಿ ರೂಮ್ ಬುಕ್ ಮಾಡಿದ್ವಿ. ಸೊ ಆಲ್ಮೋಸ್ಟ್ ರೂಮ್ ಬುಕ್ ಮಾಡಿಬಿಟ್ಟು ನಾವು ಹೋಟೆಲ್ ಬುಕ್ ಮಾಡಿ ಸುಮಾರು ದಿನವೇ ಆಗೋಗಿಬಿಟ್ಟಿತ್ತು. ಸೊ ಮುಂಚೆನೇ ಬುಕ್ ಮಾಡಿದ್ವಿ, because tourist spot ಅಲ್ವಾ. ಇವಾಗಂತೂ ಸಮ್ಮರ್ ಇರೋದ್ರಿಂದ ವೆಕೇಷನ್ ಎಲ್ಲ ಜಾಸ್ತಿ ಬರ್ತಾರೆ, ಈ ಥರ ವೆಕೇಷನ್ ಟೈಮ್ ಆಗಿರೋದ್ರಿಂದ. ಹಾಗಾಗಿ ಮೊದಲೇ ಬುಕ್ ಮಾಡಿದ್ವಿ ರೈಟ್ ಅವೆನ್ಯೂ ಅಂತ. ಸೊ ಇವಾಗ ನಾವು ಸುಲ್ತಾನ್ ಬತೇರಿ ಸಿಟಿನಲ್ಲಿದ್ದೀವಿ. ತುಂಬ ದೊಡ್ಡ ಸಿಟಿ ಇದಂತೂ, ಸಿಕ್ಕಾಪಟ್ಟೆ ಶಾಪ್ಸ್ ಇದೆ ಎಲ್ಲ ಅಂತೂ ನೋಡ್ಬೋದು. ತುಂಬ ದೊಡ್ಡದಾಗಿದೆ ಸಿಟಿ. ಆ್ಯಂಡ್ ಅಲ್ಲಿಗೆ ಇವಾಗ ನಮ್ಮ ರೂಮ್ಗೆ ರೀಚ್ ಆಗೋದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತಿದೆ, ಟ್ರಾಫಿಕ್ ಕೂಡ ಇತ್ತು ಸ್ವಲ್ಪ. ಸೊ ಅದೆಲ್ಲ ಮುಗಿಸ್ಕೊಂಡು ನಾವಿವಾಗ ನೋಡಿ ನಾವು ಹೋಟೆಲ್ ಬುಕ್ ಮಾಡಿದ್ವಿ ಅಲ್ವಾ, ಅಲ್ಲಿಗೆ ಬಂದಿದ್ದೀವಿ.
ಬಾ ಈಗ ಮತ್ತೆ ಲಗೇಜ್ ಮತ್ತೆ
ಆ್ಯಂಡ್ ನಾವು ಬುಕ್ ಮಾಡಿರೋ ಹೋಟೆಲ್ ನೋಡಿ ರೈಟ್ ಅವೆನ್ಯೂ ಅಂತ. ಸೊ ಇದು ಹಾಗೇನೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಇವಾಗ ಚೆಕಿಂಗ್ ಮಾಡ್ಕೊ ಚೆಕ್ ಇನ್ ಮಾಡ್ಕೊಬೇಕು. ಇಲ್ಲಿ ಚೆಕ್ ಇನ್ ಟೈಮ್ ಬಂದುಬಿಟ್ಟು ಹನ್ನೊಂದು ಗಂಟೆ. ಸೊ ನಾವು ರೀಚ್ ಆಗುವಾಗ ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು, ನಾಲ್ಕು ಗಂಟೆ ಮೇಲಾಗಿತ್ತು ಅನಿಸುತ್ತೆ. ಸೊ ಇವಾಗ ಚೆಕ್ ಇನ್ ಮಾಡಿ ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು, ಫ್ರೆಶ್ ಅಪ್ ಆಗಬೇಕು. ಸೊ ತುಂಬ ಹೊತ್ತಾಗ್ಬಿಟ್ಟಿತ್ತು, ಸ್ವಲ್ಪ ಹೊತ್ತು ಆರಾಮ್ಸೆ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಆ್ಯಂಡ್ ಇವಾಗ ಇವತ್ತೆಲ್ಲೂ ನಾವು ಪ್ಲೇಸಸ್ ಎಲ್ಲ ನೋಡೋದಕ್ಕೆ ಹೋಗೋದಿಲ್ಲ ಅಂತ ಅಂದ್ಕೊಂಡಿದ್ವಿ. ಜಸ್ಟ್ ಇವತ್ತು ಬಂದಿರೋದಲ್ವಾ, ಸುಮ್ಮನೆ ಇನ್ನು ಮಳೆ ಬೇರೆ ಬರ್ತಾಯಿತ್ತು, ಸ್ವಲ್ಪ ಹೊತ್ತು ಹಾಗೇ ಇದ್ಬಿಟ್ಟು ಮತ್ತೆ ನೋಡೋಣ, ಈ ಸಿಟಿ ಒಂದು ಸ್ವಲ್ಪ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ವಿ ಅಷ್ಟೇ.
ಪಾಪು ಅಂತೂ ರೂಮಿಗೆ ಬಂದ ತಕ್ಷಣ ತುಂಬಾ ಖುಷಿ ಆಯಿತು ಅವಳಿಗಂತೂ. ಆ ಕಡೆ ಈ ಕಡೆ ಓಡಾಡ್ಬೋದು ಅನ್ನೋದೇ ಅವಳ ಖುಷಿ. ಇಲ್ಲ ಅಂತಂದರೆ ಕಾರಲ್ಲಿ ಸುಮ್ಮನೆ ಕಟ್ಟಿ ಹಾಕ್ದಂಗೆ ಆಗಿಬಿಡುತ್ತೆ ಅವಳಿಗೆ. ಸೊ ಇವಾಗಂತೂ ಎಲ್ಲ ಕಡೆ ಹೋಗ್ಬೋದು ಅನ್ನೋ ಥರ ಆ ಕಡೆ ಈ ಕಡೆ ಓಡಾಡ್ತಾ ಇದ್ಲು. ಆ್ಯಂಡ್ ರಿಮೋಟ್ ಅದು ಇದು ಎಲ್ಲ ಹಿಡ್ಕೊಂಡು ಇವಾಗಿನ ಲಗೇಜ್ ಎಲ್ಲ ತಂದಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಫ್ರೂಟ್ಸ್ ಇತ್ತು, ಮಾವಿನ ಹಣ್ಣಿತ್ತು. ಸೊ ಅದನ್ನು ಎಲ್ಲ ಕಟ್ ಮಾಡಿ ತಿಂತಾಯಿದ್ದೀವಿ. ಸೊ ಅದೆಲ್ಲ ತಿಂದ್ಬಿಟ್ಟು ನೋಡಿಲಿ ಪಾಪು ಕೂಡ ಸ್ವಲ್ಪ ನಿದ್ದೆ ಮಾಡಿ ಇದ್ಲು.
ಫ್ರೆಂಡ್ಸ್, ಇವಾಗ ಡಿನ್ನರ್ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಜಸ್ಟ್ ಆವಾಗಲೇ ಸುಮ್ಮನೆ ಆಗಿ ಫ್ರೆಶ್ ಅಪ್ ಆಗಿದ್ವಿ. ಆ್ಯಂಡ್ ಇನ್ನು ಬಂದು ಊಟ ಮಾಡಿಬಿಟ್ಟು ಬಂದು ಸ್ನಾನ ಮಾಡಿಕೊಂಡು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. Because ಹೊರಗಡೆ ಇವಾಗ ಮಳೆ ಬರ್ತಾ ಇಲ್ಲ, ಆವಾಗಲೇ ಮಳೆ ಬರ್ತಾಯಿತ್ತು. ಸೊ ಆಮೇಲೆ ಮತ್ತೆ ಒದ್ದೆ ಆಗ್ತೀವಲ್ವ, ಹಾಗಾಗಿ ಹಂಗೆ ಅಂದ್ಕೊಂಡ್ವಿ. ಆ್ಯಂಡ್ ಸಖತ್ ಕೋಲ್ಡ್ ಆಗಿದೆ ವೆದರ್ ಅಂತೂ, ಇಲ್ಲಂತೂ ಸಿಕ್ಕಾಪಟ್ಟೆ ತಣ್ಣಗಿದೆ. ಮಳೆ ಬಂದೋ ಏನೋ ಗೊತ್ತಿಲ್ಲ. ಸೊ ಇವಾಗ ಸ್ವಲ್ಪ ಬೇಗನೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇನ್ನೂ ಒಂದೇನೆಂದರೆ ನಾವು ಸ್ವಲ್ಪ ಡಿನ್ನರ್ಗೆ ಇವಾಗ ಟೈಮಿನ ಏಳು ಗಂಟೆ ಏಳು ಗಂಟೆ ಸೊ ಇವಾಗಲೇ ಹೋಗ್ತಾ ಇದ್ದೀವಿ. ಇಲ್ಲೇ ಪಕ್ಕದಲ್ಲೇ ಇದೆ. ವೆಜ್ ಆಪ್ಷನ್ಸ್ ಸಿಕ್ಕಾಪಟ್ಟೆ ಕಡಿಮೆ ಇದೆ. ಸೊ ವೆಜಿಟೇರಿಯನ್ಸ್ ಬರೋರಿದ್ದರೆ ಸ್ವಲ್ಪ ನೋಡಿಕೊಂಡು ಬನ್ನಿ. ಆ್ಯಂಡ್ ವೆಜ್ ಆಪ್ಷನ್ ಸ್ವಲ್ಪ ಕಡಿಮೆನೇ ಅಂತಲೇ ಹೇಳ್ಬೋದು. ಚೆನ್ನಾಗಿರೋ ರೆಸ್ಟೋರೆಂಟ್ ಅಂತೇನು ಅಷ್ಟೊಂದು ಗೊತ್ತಿಲ್ಲ, ನೋಡಬೇಕು. ನಮಗೊಂದು ಸಿಕ್ಕಿದೆ. ಸೊ ಇವಾಗ ಅದನ್ನು ಟ್ರೈ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ಬೇಗನೆ ಕ್ಲೋಸ್ ಆಗತ್ತೆ ಅಂತ ಹೇಳ್ತಾರೆ ಇಲ್ಲೆಲ್ಲ ಕೇರಳ ಸೈಡಲ್ಲೆಲ್ಲ. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಹೊರಟಿದ್ದೀವಿ. ಆ್ಯಂಡ್ ಬನ್ನಿ ಇವಾಗ ಹೋಗೋಣ. ಯಾವ ರೆಸ್ಟೋರೆಂಟು ಏನು ಅಂತ ನೋಡಬೇಕು. ನನ್ನ ಹಸ್ಬೆಂಡ್ ರೆಡಿ ನೋಡಿಬಿಟ್ಟು ಹೋಗೋಣ ಅಂತ ಹೇಳಿದ್ದಾರೆ ಇವಾಗ. ಸೊ ಹೆಂಗಿದೆ ಏನು ಇತ್ತ ಅಂತ ನಾನು ಹೋದ್ಮೇಲೆ ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ, ಓಕೆನಾ? ಸೊ ಪಾಪ ನೋಡಿ ಇಲ್ಲಿ ವಾಚ್ ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ಸೊ ಅವಳು ಕೂಡ ಒಂದು ನಿದ್ದೆ ಎಲ್ಲ ಮಾಡಿ ಇವಾಗ ಇದ್ದಿದ್ದು. ನಾವೆಲ್ಲರೂ ಒಂದು ಒಂದು ಚಿಕ್ಕದಾಗಿ ಒಂದು ಸ್ವಲ್ಪ ನಿದ್ದೆ ಮಾಡಿದ್ವಿ. Because ಅಷ್ಟು ದೂರದಿಂದ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ವು ಅಲ್ವಾ, ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ ಅಂತ. ಸೊ ಇನ್ನು ಹೋಗಬೇಕು, ಬನ್ನಿ ಹೋಗೋಣ.
ಎಸ್ ಫ್ರೆಂಡ್ಸ್, ನಾವಿವಾಗ ನೋಡಿ ಮಳೆ ಎಲ್ಲ ನಿಂತಿದೆ. ಸೊ ಇವಾಗ ಹೊರಟ್ವಿ. ಆ್ಯಂಡ್ ನೋಡ್ಬೋದು ಇವಾಗಲೇ ಎಲ್ಲ ಶಾಪ್ಸ್ ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ. ನಮ್ಗೆ ಏನು ನಮ್ಮೂರ ಕಡೆ ಎಲ್ಲ ಅಂದರೆ ಇಷ್ಟು ಬೇಗ ಎಲ್ಲ ಯಾವ ಶಾಪ್ಸು ಕ್ಲೋಸ್ ಆಗೋದಿಲ್ಲ. ಬಟ್ ಇಲ್ಲೆಲ್ಲ ನೋಡ್ಬೋದು ಸಿಟಿ ಫುಲ್ ಖಾಲಿ ಖಾಲಿ ಅನಿಸುತ್ತೆ. ಆ್ಯಂಡ್ ಮೆಡಿಕಲ್ಸು ಆಮೇಲೆ ಕೆಲವೊಂದಿಷ್ಟು ಮಾತ್ರನೇ ಓಪನ್ ಇರುತ್ತೆ. ತುಂಬ ಕ್ಲೋಸ್ ಇತ್ತು, ಯಾಕೋ ಗೊತ್ತಿಲ್ಲ, ಏನಾದರೂ ಬೇರೆ ಏನಾದರೂ ಇವೆಂಟ್ಸ್ ಅಥವಾ ಏನಾದರೂ ಇತ್ತೋ ಏನೋ ಆ ದಿನ ಅಂತ. ಆ್ಯಂಡ್ ಎಸ್, ಇಲ್ಲೊಂದು ಉಡುಪಿ ಹೋಟೆಲ್ ಅಂತ ಒಂದಿತ್ತು, ಅಲ್ಲಿಗೆ ಬಂದಿದ್ದೀವಿ ಇವಾಗ. ಇಲ್ಲಿ ನಾವು ಊಟ ಮಾಡಬೇಕು, ನೋಡೋಣ ಏನೇನು ಸಿಗುತ್ತೆ ಏನು ಅಂತ. ಪಾಪು ಒಂದು ಜೀರಿಗೆ ಮಿಠಾಯಿ ಬರುತ್ತಲ್ವ, ಅದನ್ನು ಇಟ್ಕೊಂಡು ಅದು ಸ್ಟಿಕ್ಕರ್ ಎಲ್ಲ ಎಳ್ದು ಎಳ್ದು ಹಾಕ್ತಾಯಿದ್ಲು. ಹೋಟೆಲ್ ಒಳಗಡೆ ನೋಡಿ ಈ ಥರ ಇದೆ. ಇಲ್ಲಿ ಮೀಲ್ಸು ಆ ಥರ ಎಲ್ಲ ಏನೂ ಇರಲಿಲ್ಲ ನಾವು ಹೋದಾಗ ಆಪ್ಷನ್ಸು. ಜಸ್ಟ್ ಪರೋಟ, ಆಮೇಲೆ ಏನೋ ಫ್ರೈಡ್ ರೈಸು, ಬಿರಿಯಾನಿ, ಪಲಾವ್, ಆ ಥರ ಏನೋ ಒಂದಷ್ಟು ನಾಲ್ಕೈದು ಐಟಮ್ ಇತ್ತು, ಇಡ್ಲಿ. ಸೊ ಇದಿಷ್ಟು ಐಟಮ್ಸ್ ಇದ್ದಿದ್ದು. ಸೊ ನಾವೇನೋ ರೈಸ್ ಐಟಮ್ ತೊಗೊಂಡ್ವಿ, ಹೆಂಗಿರುತ್ತೆ ನೋಡೋಣ. ಆ್ಯಂಡ್ ಪರೋಟ ಎಲ್ಲ ಸ್ವಲ್ಪ ಜಾಸ್ತಿನೇ ಆಯಿಲ್ ಆಯಿಲ್ ಇರುತ್ತೆ. ಸೊ ಹಾಗಾಗಿ ಇದನ್ನು ತೊಗೊಂಡ್ವಿ, ನೋಡೋಣ ಹೆಂಗಿರುತ್ತೆ ಅಂತ. ಟೇಸ್ಟು ಪರವಾಗಿಲ್ಲ, ಆ್ಯಾವ್ರೇಜ್ ಆಗಿತ್ತು. ಜಾಸ್ತಿ ಏನು ನಮ್ಗೆ ಇಷ್ಟ ಆಗಿಲ್ಲ. ಬಟ್ ಇಲ್ಲೇನೋ ಬೇರೆ ದಾರಿ ಇಲ್ಲ ಆಪ್ಷನ್, ಸೊ ಹಾಗಾಗಿ ಇಲ್ಲೇ ಟ್ರೈ ಮಾಡಿದ್ವಿ. ಆ್ಯಂಡ್ ನಾಳೆ ಬೆಳಗ್ಗೆ ಕೂಡ ಇಲ್ಲಿಗೇನೆ ಹೋಗಬೇಕು, ಯಾಕಂದರೆ ಇಲ್ಲಿ ಅಕ್ಕಪಕ್ಕ ಯಾವುದು ವೆಜ್ ರೆಸ್ಟೋರೆಂಟೇ ಇಲ್ಲ. ಸೊ ಹಾಗಾಗಿ ಆ್ಯಂಡ್ ಇದನ್ನೆಲ್ಲ ನಾನು ಯಾಕೆ ಶೇರ್ ಮಾಡ್ತಾ ಇದ್ದೀನಿ ಅಂತಂದರೆ, ಯಾರಾದರೂ ನೀವು ನಮ್ಮ ವ್ಯೂವರ್ಸ್ ಯಾರಾದರೂ ಇದ್ದರೆ ಈ ಕಡೆ ಬರೋರು ವಯನಾಡ್ ಕಡೆ, ಸೊ ಅದಕ್ಕೋಸ್ಕರ ಅವ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದನ್ನೆಲ್ಲ ಶೇರ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಈ ವಿಡಿಯೋ ಇಷ್ಟ ಆದರೆ ನೀವು ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆನೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ?
ಪ್ಲೇಟೆಲ್ಲ ಇಲ್ಲೇ ಇಟ್ಬಿಟ್ಟಿದ್ದೀನಿ. ವಿಡಿಯೋ ಸ್ವಲ್ಪ ಟ್ರಾನ್ಸ್ಫರ್ ಆಗ್ತಾ ಇದೆ. ಇದೇನಿದು ಸ್ನ್ಯಾಕ್ಸ್, ಒಂದು ಸ್ವಲ್ಪ ಚಿಪ್ಸ್.
ಪಾಪುಗೆ ನಾನು ಈವ್ನಿಂಗ್ ಇವಾಗ ಅಲ್ಲಿ ಇಡ್ಲಿ ಇತ್ತು, ಸೊ ಹಾಗಾಗಿ ಇಡ್ಲಿ ಮತ್ತು ಮೊಸರು ಪಾರ್ಸೆಲ್ ತೊಗೊಂಡಿದ್ದೆ. ಸೊ ಇಲ್ಲಿ ಬಂದು ಅದನ್ನು ಊಟ ಮಾಡಿಸ್ದೆ, ಇಡ್ಲಿ ಮತ್ತು ಮೊಸರು ಸ್ವಲ್ಪ ಆರಾಮ್ಸೆ ತಿಂದ್ಕೊಳ್ತಾಳೆ ಅಂತ. ಸೊ ಒಂದು ಹೊತ್ತು ಸೆರ್ಲ್ಯಾಕ್ ಕೊಡೋಣ ಅಂತ ಸೆರ್ಲ್ಯಾಕ್ ತೊಗೊಂಡಿದ್ದೆ ಮಧ್ಯಾಹ್ನದ ಹೊತ್ತು. ಇಲ್ಲ ಯಾವಾಗ ನಮಗೆ ಬೇಕಾಗಿರೋದು ಸಿಗೋದಿಲ್ಲ ಆವಾಗ ಟೈಮಲ್ಲಿ ಸೆರ್ಲ್ಯಾಕ್ ಕೊಡೋಣ ಅಂತ. ಸೊ ಹಾಗಾಗಿ ಆ್ಯಂಡ್ ಇಡ್ಲಿ ಮೊಸರು ಪಾರ್ಸೆಲ್ ತೊಗೊಂಡಿದ್ದೆ, ಇಲ್ಲಿ ಬಂದು ತಿನ್ನಿಸ್ದೆ. ಆ್ಯಂಡ್ ಅಲ್ಲಿ ಕೂತ್ಕೊಂಡು ಅವಳು ಏನೂ ತಿನ್ನೋದಿಲ್ಲ, ಹೋಟೆಲ್ಗೆಲ್ಲ ಹೋದ್ರಂತೂ ಇವಾಗ ಸುಮ್ಮನೆ ಆಟ ಆಡ್ಕೊಂಡಿರ್ತಾಳೆ, ಸ್ಪೂನು ಅದು ಇದು ಹಿಡ್ಕೊಂಡು. ಊಟ ಅಂತೂ ಮಾಡೋ ಇದರಲ್ಲೇ ಇರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ತೊಗೊಂಡು ಬಂದು ಊಟ ಮಾಡಿಸಿ ಎಲ್ಲ ಆಯಿತು. ಇವಾಗ ನಿದ್ದೆ ಬೇರೆ ಆಗಿತ್ತು ಅಲ್ವಾ, ಸ್ವಲ್ಪ ಹೊತ್ತು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಫ್ರೆಂಡ್ಸ್, ನಾವಿದ್ದಿದ್ದು ರೂಮ್ ಟೂರನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ರೂಮ್ ತುಂಬಾ ಚೆನ್ನಾಗಿತ್ತು. ಸೊ ಇದರ ಡೀಟೇಲ್ಸನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.